ಗದಗ ಜಿಲ್ಲೆ ರೋಣ ಪಟ್ಟಣದಲ್ಲಿ ರೋಣ ತಾಲೂಕು ವಿಶ್ವಕರ್ಮ ಸಮಾಜ ಹಾಗೂ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಸುಧಾರಣಾ ಸೇವಾ ಸಮಿತಿ, ವಿಶ್ವಕರ್ಮ ಯುವಕ ಮಂಡಳ ಹಾಗೂ ಮಹಿಳಾ ಮಂಡಳಿ ಇವರ ವತಿಯಿಂದ ವಿಶ್ವಕರ್ಮ ಪೂಜಾ ಹಾಗೂ ಭಾವಚಿತ್ರ ಮೆರವಣಿಗೆ ಶ್ರೀ ಮೌನೇಶ್ವರ ದೇವಸ್ಥಾನದಿಂದ ರೋಣ ನಗರ ಪ್ರಮುಖ ಬೀದಿಗಳಲ್ಲಿ ಕುಂಭ ಹಾಗೂ ವಾದ್ಯ ಮೇಳದೊಂದಿಗೆ ಶ್ರೀ ವಿಶ್ವಕರ್ಮನ ಭಾವಚಿತ್ರ ಮೆರವಣಿಗೆಯು ಶ್ರೀ ಕಾಳಿಕಾದೇವಿ ದೇವಸ್ಥಾನದವರೆಗೆ ನೆರವೇರಿಸಿತು. ಅನಂತರ ಧಾರ್ಮಿಕ ಸಭೆ ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಅಭಿನವ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳು, ಅಜಾತ ನಾಗಲಿಂಗ ಸ್ವಾಮಿಗಳ ಮಠ ಚಿಕ್ಕುಂಬಿ, ಪೂಜ್ಯ ಶ್ರೀ ಎಚ್ಚರೇಶ್ವರ ಮಹಾಸ್ವಾಮಿಗಳು, ಶ್ರೀ ಎಚ್ಚರ ಸ್ವಾಮಿ ಮಠ ಹೊಳೆ ಆಲೂರ ಇವರ ಸಾನ್ನಿಧ್ಯ ವಹಿಸಿದ್ರು. ಘನ ಅಧ್ಯಕ್ಷತೆಯನ್ನ ಯೋಗೀಶ ಎನ್ ಕಮ್ಮಾರ, ಎಎನ್ ಬಡಿಗೇರ, ಗೌರವ ಉಪಸ್ಥಿತಿ ಮೌನೇಶ ವಿ ಅಕ್ಕಸಾಲಿಗರ, ಅಧ್ಯಕ್ಷತೆ ಕಾಳೇಶ ಎಸ್ ಪೋತದಾರ, ಮುಖ್ಯ ಅತಿಥಿಗಳು ವೀರಣ್ಣ ಶೆಟ್ಟರ, ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ರೋಣ, ಅತಿಥಿಗಳಾಗಿ ವಿರೂಪಾಕ್ಷ ಎನ್ ಪೋತದಾರ, ಮುತ್ತಣ್ಣ ಮಾನಪ್ಪ ಬಡಿಗೇರ, ಮೌನೇಶ ನಿಮ್ ಬಡಿಗೇರ, ಪ್ರಭುಗೌಡ ಗು ಪಾಟೀಲ, ರಾಘವೇಂದ್ರ ಬಡಿಗೇರ, ಬ್ರಹ್ಮಾನಂದ ಕಮ್ಮಾರ, ಶೇಖರಪ್ಪ ಕಮ್ಮಾರ, ಕಾಳಪ್ಪ ಫ ಬಡಿಗೇರ, ಶ್ರೀಮತಿ ಅನ್ನಪೂರ್ಣ ಯಚ್ಚರಪ್ಪ ಬಡಿಗೇರ, ಶ್ರೀಮತಿ ಕಸ್ತೂರಿಬಾಯಿ ಬಸವರಾಜ ಕಮ್ಮಾರ, ಶ್ರೀಮತಿ ಗೀತಾ ಯೋಗೇಶ ಕಮ್ಮಾರ, ಶ್ರೀಮತಿ ರೇಣುಕಾ ಕೃಷ್ಣ ಪತ್ತಾರ. ಕಾರ್ಯಕ್ರಮ ನಿರೂಪಣೆ ಶ್ರೀ ಆನಂದಾಸಿ ಕಮ್ಮಾರ ನೆರವೇರಿಸಿದ್ರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.